ಸರ್ ರಮೇಶ್ ಅವರೇ, ಯಾವ ಊರು ನಿಮ್ಮದು?
ಹಾಂ ನಮಸ್ಕಾರ. ನಮ್ಮ ಚಿಕ್ಕಹೊಸಳ್ಳಿ ಅಂತ.
ಚಿಕ್ಕೋಸಳ್ಳಿ ಅಂತ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕೋಸಳ್ಳಿ ಅನ್ನೋ ಗ್ರಾಮದಲ್ಲಿ ಬಂದಿದ್ದೀನಿ ಇವತ್ತು.
ಹಾಂ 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 ಹ್ಞೂ
ಇವತ್ತು ನಮ್ಮ ಸ್ನೇಹಿತರದ್ದು ಒಂದು ಜೊತೆ ಊರಿ ಇದ್ವು. ಅವ್ರ ರೈತರು ಅವ್ರು ಯಾವ ಥರ ಕಷ್ಟ ಬಿದ್ದು ನೆಲ ಹೆಂಗೆ ಉಳಿತಾರೆ ಹೆಂಗೆ ಉಳ್ತಾರೆ, ಮತ್ತೆ ಹಳ್ಳಿಕಾರ ಊರಿಗೆ ಯಾವ ಥರ ಸಾಕ್ತಾರೆ, ಅದ್ರ ಬಗ್ಗೆ ಒಂದು ಸವಿರವಾದ ಮಾಹಿತಿ ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ
ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇವೇ ನಮ್ಮ ಸ್ನೇಹಿತರು ರಮೇಶ್ ಅಂತೇಳಿ.
ಹಾಂ ಹಾಂ ನಮಸ್ಕಾರ.
ರಮೇಶ್ ಅವರೇ ನಮಸ್ಕಾರ. ಯಾವ ಊರಿಗಳಿವು?
ಇಲ್ಲಿ ಘಾಟಿಯಿಂದ ತಂದಿರೋವು.
ಘಾಟಿಯಿಂದ ತಂದಿರವಾ?
ಹಾಂ
ಹಾಂ ಹಾಂ ಹಾಂ. ಎಷ್ಟಿಗೆ ತಗೊಂಬಂದ್ರೆ?
ಇವು ತೊಂಬತ್ತಾರು. ಹಾಂ ನೇಗ್ಲುಳಿಯವು.
ತೊಂಬತ್ತಾರು ಸಾವಿರಕ್ಕ. ನೇಗಿಲು ಎಷ್ಟೆಲ್ಲ ಆಗವೆ?
ಹಾಂ ಎರಡೆರಡಲ್ಲು ಹಳ್ಳಿಕಾರು.
ಎರಡೆರಡಲ್ಲ ಆಗವೆ ಹಳ್ಳಿಕಾರ ಹಸುಗಳು.
ಹಾಂ
ಇವಕ್ಕೆಲ್ಲ ಮೇವೆಲ್ಲ ಹೆಂಗೆ ಮಾಡ್ತೀರಾ?
ಮೇವೆಲ್ಲ ಇಕ್ಕಿದ್ವಿ. ಒಣ
ಹಸಿ ಹುಲ್ಲು ಹಾಕ್ತೀರಾ, ಒಣ ಹುಲ್ಲು ಹಾಕ್ತೀರಾ, ಎರಡು ಹಾಕ್ತೀರಾ?
ಒಣೆ ಹುಲ್ಲು ಹಸು ಹುಲ್ಲು ಎಲ್ಲ ಪೂರ್ತಿ ಎರಡೂ ಹಾಕ್ತೀವಿ.
ಎರಡು ಹಾಕ್ತೀರಾ?
ಹಾಂ
ಹಾಂ. ಮತ್ತೆ ಇನ್ನೊಂದು ಏನಂತಂದ್ರೆ, ಈ ಹಳ್ಳಿಕಾರ ಹೋರಿಗಳು ತುಂಬ ಸ್ಟ್ರಾಂಗ್ ಅಂತ ಕೇಳಿದ್ದೀನಿ.
ಹಾಂ ಫುಲ್ ಸ್ಟ್ರಾಂಗ್ ಅವು.
ಏನು ನೇಗಿಲಿಗೆ ನೇಗಿಲಿಗೆ ತಡಿತಾವ ಎಲ್ಲ ಇವೇ ಸರಿ ಅಂತೀರಾ?
ನೇಗಿಲಿಗೆ ಬಿತ್ತಕ್ಕೆ ಎಲ್ಲ ಸರಿ. ಇವೇ ಸರಿ. ಅಲ್ಲಿ ಬೇಕಾಗಿಲ್ಲ, ಇವೇ ಸರಿ, ಹಳ್ಳಿಕಾರವೇ ಸರಿ.
ಬೇರೆ ಥರದ್ದು ಏನು ಬೇಕಾಗಿಲ್ಲ ಅನ್ಸುತ್ತೆ. ನಮ್ಮ ಆ ಘಾಟಿ ಜಾತ್ರೆಯಲ್ಲಿ ಸುಮಾರು ಕಡೆಯಿಂದ ಬಂದಿದ್ರು ಜನರು, ರೈತರು.
ಹಾಂ ಘಾಟಿಯಿಂದ ತಂದಿರೋವು.
ಈ ಹಳ್ಳಿಕಾರ ಹೋರಿಗಳಿಗೆ ಜಾಸ್ತಿ ಸ್ಪೆಷಲ್ ಅನ್ಸುತ್ತೆ.
ಹಾಂ
ಅದು ವರ್ತೂರವರು ಬಂದಿದ್ರು, ಮತ್ತೆ ಕೆಲವರು ಆಂಧ್ರ ಕಡೆಯಿಂದನೂ ಬಂದಿದ್ರಲ್ವಾ?
ಹಾಂ ಹಾಂ ಆಂಧ್ರ ಕಾಡ, ಬಳ್ಳಾರಿ
ಹಾಂ ಹಾಂ. ಇವಕ್ಕೆ ಇವಕ್ಕೇನು ಸುಳಿ ಗಿಳಿ ಏನು ನೋಡೋದಿಲ್ವಲ್ಲ? ಈ ಸುಳಿಯಲ್ಲಿ ಹೆಂಗ್ ನೋಡೋದು ಅಂತ ನಂಗೆ ಗೊತ್ತಿಲ್ಲ.
ನೋಡ್ತೀವಿ, ನೋಡಿ ತಗೊಳೋದು. ಅವಕ್ಕೆ ಎಲ್ಲ ಹುಡುಕ್ಬೇಕು, ಎಲ್ಲ ಹುಡುಕ್ಬಿಟ್ಟು ಎಲ್ಲ ಸುಳ್ಳಿ ನೋಡಿಬಿಟ್ಟು ಎಲ್ಲ ತಗೊಳೋದು ನಾವು.
ಹಾಂ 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 ಹಾಂ. ಇವಾಗ ಕೆಲವರು ಬಾಲದಲ್ಲಿ ಇರ್ತಾವೆ ಸುಳಿ ಅಂತಾರೆ.
ಬಾಲದಲ್ಲಿರ್ತವೆ, ಈಗ ಇಲ್ಲಿರ್ತವೆ, ಈಗ ಇಲ್ಲಿರ್ತವೆ, ಇವೆಲ್ಲ ಹುಡುಕ್ಬಿಟ್ಟು ತಗೊಳೋದು ನಾವು.
ಹಾಂ ಹಾಂ. ಬೆನ್ನ ಮೇಲೆ ಇರ್ತಾವಲ್ಲ?
ಬೆನ್ನ ಮೇಲೆ ಇರ್ತವೆ, ಎಲ್ಲ ಇರ್ತವೆ, ಅವೆಲ್ಲ ನೋಡಿ ತಗೊಳೋದು ನಾವು.
ಹಾಂ, ಅವೆಲ್ಲ ನೋಡೇ ತಗೊಬೇಕು ಸ್ನೇಹಿತರೆ.
ಹಾಂ ಹ್ಞೂ ಹ್ಞೂ
ಇನ್ನೊಂದು ರಮೇಶ್ ಅವರೇ, ಈ ಹೊಲ ಎಷ್ಟು ಗಂಟೆ ಹೊತ್ತು ಉಳ್ಬೋದು ಅಂದ್ರೆ ಈ ಹಸುಗಳ್ಗ?
ಹಸುಗಳಿಗೆ ಎಂಟು ಗಂಟೆಯಿಂದ ಮೂರು ಗಂಟೆವರೆಗೂ.
ಎಂಟು ಗಂಟೆಯಿಂದ ಮೂರು ಗಂಟೆ.
ಹಾಂ ಹಾಂ ಮೇವು ಹಾಕಬೇಕು.
ಅವಕ್ಕೂ ಮೇವು ಹಾಕ್ಬೇಕಲ್ವ?
ಎಂಟು ಗಂಟೆಯಿಂದ ಮೂ ಹಾಂ
ಹಾಂ, ಮೇವು ಹಾಕ್ಬೇಕು. ಫಸ್ಟ್ ರಾತ್ರಿ ಎಲ್ಲ ಚೆನ್ನಾಗಿ ಮೇವು ಹಾಕ್ಸಿ ಆಮೇಲೆ ನೇಗ್ಲು ಉಳ್ಕೊಂಡು ಬರ್ಬೋದು. ಎಂಟು ಗಂಟೆಯಿಂದ ಮೂರು ಗಂಟೆವರೆಗೂ ತರ್ತವೆ, ತಡಿತವೆ.
ಮೂರು ಗಂಟೆಗೆ ಉಳಿದ್ಬಿಟ್ಟು ಬಿಟ್ಬಿಡ್ತೀವಿ, ತಡಿತವೆ.
ಹಾಂ, ಪಾಪ ಹಳ್ಳಿಕಾರ ಹೋರಿಗಳಂದ್ರೆ ಸ್ಪೆಷಲ್ ನೋಡ್ರಿ ಹೆಂಗಿದಾವೆ. ಹಾಂ, ಎಂಬತ್ತು ಸಾವಿರ ತೊಂಬತ್ತಾರು ಸಾವಿರ ಕೊಟ್ಟು ತಗೊಂಬಂದಿರಂತೆ.
ಹ್ಞೂ
ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಹಳ್ಳಿ ಮೇಲೆ ಬಂದಿದೆ. ಈ ಹಳ್ಳಿಕಾರ ಹೋರಿಗಳು ಪ್ರೇಮ ಜಾಸ್ತಿ ಐತಿ ಇವ್ರ ಮೇಲೆ. ನೋಡ್ರಿ ಎಷ್ಟು ಚೆನ್ನಾಗಿ ಸಾಕೊಂಡಿದ್ದಾರೆ. ಹಾಂ, ಈ ಕೊಂಬುಗಳು ಸ್ಟ್ರೈಟ್ ಮಾಡಕ್ಕೆ ಏನಾದ್ರು ಯಾರಾದರೂ ಕರು ಬರ್ತಾರಾ?
ಬರ್ತಾರೆ
ಹಾಂ ಹಾಂ. ಅದೇಂಗೆ ಮಾಡೋದು ಅಂತ ಏನಾದ್ರು ನಿಮ್ಗೆ ಐಡಿಯಾ ಇದೆಯಾ?
ಅವರು, ಬೇರೆಯವರು ಬೇರೆಯವರು, ನಾವಲ್ಲ.
ಅವ್ರು ಬೇರೆಯವ್ರು, ನೀವು ಮಾಡೋಕ್ಕಾಗಲ್ಲ. ನೀವೆಲ್ಲ ಮಾಡಕ್ಕೆ ಹೋದ್ರೆ ಜಾಸ್ತಿ ಹಿಂಸೆ.
ಅವ್ರು ಘಾಟಿಗೆ ಬರ್ತಾರೆ, ಘಾಟಿ ಜಾತ್ರೆಗೆ ಬರ್ತಾರೆ, ಅವ್ರು ಎಲ್ಲ ಮಾಡ್ಬೋದು.
ಹಾಂ ಹಾಂ. ಘಾಟಿ ಜಾತ್ರೆಗೆ ಬರ್ತಾರೆ. ಹಾಂ ಹಾಂ ಹಾಂ. ನೋಡಿ ಸ್ನೇಹಿತರೆ, ಹೀಗೆ ಈ ಹಳ್ಳಿಕಾರ ಹೋರಿಗಳು ನೋಡಿ ಹೆಂಗಿದಾವ ಅಂತ ನೀವು ಹೇಳಿ. ತೊಂಬತ್ತಾರು ಸಾವಿರ ಕೊಟ್ಟು ತಗೊಂಬಂದ್ರಂತೆ ಘಾಟಿ ಜಾತ್ರೆಯಲ್ಲಿ. ರೈತರು ಅವ್ರ ಕಷ್ಟ ಅವರು. ಎಷ್ಟು ಎಕರೆ ಇದೆ ರಮೇಶ್ ಅವರೇ ನಿಮ್ಮ ಜಮೀನು?
ನಮ್ಮದು ಒಂದು ನಾಲ್ಕು ನಾಲ್ಕು ಎಕರೆ ಐತೆ,
ನಾಲ್ಕು ಎಕರೆ. ನಾಲ್ಕು ಎಕರೆನೂ ಇದರಲ್ಲೇ ಉಳ್ಕೊಂತೀರ?
ನಾಲ್ಕು ಎಕರೆ ಇದ್ರಾಗೆ.
ಇದ್ರಾಗೆ ಉಳ್ಕೊಂಡು ಏನು ಬೆಳೆ ಹಾಕಿದ್ರಿ ಈ ಸರಿ?
ಈ ಸಲ ಕಳೆ ಬೀಜ, ತೊಗರಿ ಬೀಜ, ಮೆಣಸಿನ್ಕಾಯಿ, ರಾಗಿನೂ ಹಾಕಿದ್ವಿ.
ಹಾಂ, ತೊಗರಿ ಗಿಡ ಎಲ್ಲ. ರಾಗಿ ಏನಾದ್ರು ಹಾಕ್ತೀರಾ? ಈ ಮತ್ತೆ ನಾಲ್ಕು ಎಕರೆ ಅಂತಂದ್ರೆ ಏನೋ ನಿಮ್ಮ ಮಕ್ಕಳು ಯಾರಾದರೂ ಉಳಿಯೋದಕ್ಕೆ ಏನಾದ್ರು ಕಳಿಸ್ಕೊಟ್ಟಿದ್ದೀರಾ ಇಲ್ವಾ?
ಇಲ್ಲ ಇಲ್ಲ ನಾವೇ.
ಎಲ್ಲ ನೀವೇ?
ಹಾಂ
ಅಂದ್ರೆ ನಿಮ್ಮ ಮಕ್ಳಿಗೂ ಕಳಿಸ್ಬೇಕು ನೀವು ಮುಂದೆ.
ಮಕ್ಕಳು ಓದ್ತಾವ್ರಲ್ಲ,
ಓದ್ಲಿ, ಫ್ರೀ ಇರೋ ಟೈಮಲ್ಲಿ ಕಳಿಸ್ಬೇಕು ನೀವು.
ಅವ್ರು ಓದ್ಕೊಂಡೈತಲ್ಲ, ಎಕ್ಸಾಮ್ ಇರ್ತೈತೆ, ಎಕ್ಸಾಮು.
ಹಾಂ, ಅವ್ರು ಕಳಿಸ್. ಹಾಂ, ಎಕ್ಸಾಮ್ ಹತ್ತತ್ರ ಬರ್ತಾ ಇದ್ದಾವೆ.
ಹಾಂ ಹಾಂ ಹತ್ತತ್ರ ಬರ್ತೈತೆ, ಎಲ್ಲ ಅವ್ರು ಬರಲಿನ.
ಹಾಂ, ಮತ್ತೆ ಇನ್ನೊಂದು ಏನಂತಂದ್ರೆ ಈ ಹಸುಗಳು ತುಂಬಾ ಶ್ರೇಷ್ಠ, ಚೆನ್ನಾಗಿ ಸಾಕಿದ್ದೀರಾ ಒಟ್ನಲ್ಲಿ. ಈ ಘಾಟಿ ಜಾತ್ರೆ ನೆಕ್ಸ್ಟ್ ಡಿಸೆಂಬರ್ಗೆ ಏನಾದ್ರು ಬರ್ಬೋದೇನೋ?
ಹಾಂ ಹಾಂ, ಡಿಸೆಂಬರ್ಗೆ
ಡಿಸೆಂಬರ್ಗೆ ಅಲ್ವಾ? ಡಿಸೆಂಬರ್ಗೆ ಏನಾದ್ರು ಬಂದ್ರೆ ಏನಾದ್ರು ಹೋರಿಗಳೇನಾದ್ರು ಮಾರ್ತೀರಾ?
ಮಾರ್ತೀವಿ.
ಹೋದ್ ಸರಿ ಎಷ್ಟಕ್ಕೆ ಮಾರಿದ್ರಿ?
ಹೋದ ಸರಿ ಒಂದು ಇಪ್ಪತ್ತಕ್ಕೆ.
ಒಂದು ಇಪ್ಪತ್ತಕ್ಕೆ ಮಾರಿ ತೊಂಬತ್ತಾರು ಸಾವಿರ ತಗೊಂಬಂದಿದ್ದೀರಾ.
ಹಾಂ,
ತಿರ್ಗಾ ಇವಾಗ ಎಷ್ಟಕ್ಕೆ ಕೊಡ್ಬೋದು ಅನ್ಕೊಂಡಿದ್ದೀರಾ?
ಇದೀ ಘಾಟಿಗೆ ಹೇಳೋಕ್ಕಾಗಲ್ಲ, ಒಂದು ಒಂದ್ರ ಮೇಲೇ.
ಹಾ, ಒಂದ್ರ ಮೇಲೇನೆ.
ಹಾಂ,
ನೋಡಿ, ಈ ತರ ಅಂದಾಜು ಮಾಡ್ಕೊಂಡು ಯಜಮಾನ್ರು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ಹಳ್ಳಿಕಾರನ್ನ ಚೆನ್ನಾಗಿ ಸಾಕಿ ಚೆನ್ನಾಗಿ ಬೆಳೆಸಿ. ನೋಡಿ, ಪ್ರತಿ ಜಾತ್ರೆಗೂ ಹೋಗ್ತೀರಾ ಇಲ್ಲ ಬರೀ ಘಾಟಿ ಜಾತ್ರೆ ಒಂದೇನಾ?
ಇಲ್ಲ, ಪ್ರತಿ ಜಾತ್ರೆಗೆ ಹೋಗ್ತೀವಿ ನಾವು.
ಎಲ್ಲೆಲ್ಲೂ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಘಾಟಿಯ ಇದು ಕ್ಯಾಮೇನಹಳ್ಳಿ, ವಿದ್ರಾಶ್ಪಥ, ಮೂರು ಜಾತ್ರೆ.
ಹಾ, ಕ್ಯಾಮನಹಳ್ಳಿ, ವಿದ್ರಾಕ್ಷತ, ಈ ಮೂರು ಜಾತ್ರೆ. ಹ್ಮ್. ಎಲ್ಲ ಹೆಂಗ್ ಸಾಗಿಸ್ತೀರಿ? ಎಲ್ಲ ಟೆಂಪೋದಲ್ಲೇನಾ ಇಲ್ಲ ಹೊಡ್ಕೊಂಡು ಹೋಗ್ತೀರಾ?
ಟಾ ಇಲ್ಲ, ಘಾಟಿಗೆ ನಾವು ಹೊಡ್ಕೊಂಡು ಹೋಗ್ತೀವಿ.
ಹಾ ಹಾ,
ಕ್ಯಾಮನಹಳ್ಳಿಗೆ, ವಿದ್ರಾಶ್ಪತಿಗೆ ಟಂಪದಾಗ ಹೋಗೋದು.
ಟೆಂಪಲ್ ಬಾಡಿಗೆ ಬಾಡಿಗೆ ಮಾಡ್ಕೊಂಡು ಹೋಗ್ತೀರಾ. ನೋಡಿ ಸ್ನೇಹಿತರೆ, ಹಾಗೆ ಇವು ಹಳ್ಳಿಕಾರ್ ಹೋರಿಗಳನ್ನ ಈ ತರ ಸಾಗಿಸ್ಕೊಂಡು ಈ ತರ ಮಾಡ್ಕೊಂಡು ಹೋಗ್ತಾರೆ. ಆ, ಈ ಹಳ್ಳಿಕಾರ್ ಹೋರಿಗಳನ್ನ ಸಾಕ್ಬೇಕಂದ್ರೆ ಸ್ವಲ್ಪ ಘಾಸಿ ಐತೆ, ಯಾಕಂದ್ರೆ ಆ ಬಲ್ ಘಾಸಿ ಐತೆ.
ಘಾಸೆ ಐತಪ್ಪ, ಘಾಸೆ ಐತೆ. ಹಿಂಡಿ ಹಾಕ್ಬೇಕು, ಬೂಸ ಹಾಕ್ಬೇಕು.
ನೀವು ಈಗ ನೋಡ್ರಿ, ಇವಾಗ ಈ ಬೈಲಲ್ಲಿ ನೋಡ್ರಿ, ಈ ಬೈಲಲ್ಲೆಲ್ಲ ಮೇಯ್ಸ್ಕೊಂಡು ಹಸುಗಳನ್ನ ನೋಡಿ ಇರೋದ್ರಿಂದ ನೋಡಿ, ಈ ಕಾಡಲ್ಲೂ ಈ ಕಾಡ್ಗೂ ಓಡಿಸ್ತೀರಾ ನೀವು?
ಕಾಡ್ಗೂ ಹೋಗ್ತೀವಿ.
ಹಾ, ಕಾಡ್ಗೂ ಓಡಿಸ್ಕೊಂಡ್ ಬಂದು ನೋಡಿ ಈ ತರ ಮೇಯ್ಸ್ಕೊಂಡು ಚೆನ್ನಾಗಿ ಸಾಕೊಂಡವ್ರೆ, ತುಂಬಾ ಖುಷಿ ಆಗುತ್ತೆ. ಇನ್ನೊಂದೇನಂತಂದ್ರೆ ಈ ಹಳ್ಳಿಕಾರ್ ಹೋರಿಗಳು ತುಂಬಾ ಸ್ಪೆಷಲ್ ಅಲ್ವಾ?
ಫ್ರೆಶೆಲ್ಲ ಅವಕ್ಕೆ ಬೂಸ ಹಿಂಡಿ ಎಲ್ಲ ಹಾಕ್ಬೇಕು.
ಹಾ, ಬೂಸ ಹಿಂಡಿ ಎಲ್ಲ ಹಾಕ್ಬೇಕು. ಏನು ಹೌದು, ಬೂಸ ಹಿಂಡಿ ಎಲ್ಲ ಹೆಂಗ್ ಹಾಕ್ತೀರಾ?
ಹಾಂ, ಮಾಮೂಲಿ
ಹಾ ಹಾ, ಏನೇನ್ ಯಾವ ತರ ಬೂಸ ಹಿಂಡಿ ಹಾಕ್ತೀರಾ ನೀವು?
ಬೆಳಗ್ಗೆ ಒಂದು ಸೇರು, ಸಾಯಂಕಾಲ ಒಂದು ಸೇರು.
ಹಾ ಹಾ, ಈ ತರ ಹಾಕಿ ಚೆನ್ನಾಗಿ ಬೆಳೆಸ್ಕೊಂಡಿದ್ದೀರಾ.
ಹಾಂ, ಹ್ಞೂ,
ಹಸುಗಳು ಮಾತ್ರ ಚೆನ್ನಾಗಿ ಸಾಕೊಂಡಿದ್ದೀರಾ. ನಿಮ್ ರೇಟ್ ಗಿಟ್ಟಿದ್ರೆ ನೀವು ಮಾರಿ, ಇಲ್ಲಾಂದ್ರೆ ಸುಮ್ಮನೆ, ಇಲ್ಲಾಂದ್ರೆ ಇಲ್ಲ ಅಲ್ವಾ?
ನಮ್ಮ ರೇಟ್ ಗಿಟ್ರೆ ಮಾರ್ತೀವಿ, ಇಲ್ಲಾಂದರೆ ಇಲ್ಲ. ಹ್ಞೂ, ಅಷ್ಟೇ ಅಷ್ಟೇ.
ನೀವೆಲ್ಲಿದ್ರೆ ಇನ್ನೊಬ್ರು.
ಘಾಟಿಗೆ ಹೋದರೆ ನೀವಂದರೆ ಇನ್ನೊಬ್ರು ಬರ್ತಾರೆ.
ಹಾ ಹಾ ಹಾ, ರೈತರಿಗೆ ಒಳ್ಳೆ ಆದ್ಯತೆ.
ಹ್ಞೂ, ನೇಗಲೇ ಸಿಗಲ್ಲ ಇವಾಗ,
ನೇಗ್ಲು ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗ ಈ ಸೀಸನ್, ಮಳೆಗಾಲದಲ್ಲಿ ಸೀಸನ್.
ಸಿಗಲ್ಲ.
ಹಾ, ತುಂಬಾ ಧನ್ಯವಾದಗಳು ರಮೇಶ್ ಅವರೇ, ಒಳ್ಳೆ ಮಾಹಿತಿ ಕೊಟ್ಟರೆ ನಿಮಗೆ.
ಸರಿ, ಹಾಂ, ನಮಸ್ಕಾರ.
ಆ, ಧನ್ಯವಾದಗಳು.